Hello, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನಿಗೆ ಕೃಷ್ಣನ ಪಾರ್ಟನ್ನು ಹಾಕಿಬಿಟ್ಟು ಫೋಟೋ ತೆಗೆದಿದ್ದೀನಿ. ಆ ಫೋಟೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫೋಟೋಸ್ ಹೇಗಿದೆ ಅಂತ ನನಗೆ ಮರೀದೆ ಕಮೆಂಟ್ ಮಾಡಿ. ಇದೆಲ್ಲ ರೆಡಿ ಮಾಡಿದ್ದು ನಾನೇ ಆಗಿತ್ತು. ಹಾಗೆ ಹೇಗೆ ರೆಡಿ ಮಾಡಿದೆ ಅನ್ನೋದನ್ನು ಕೂಡ ಇವಾಗ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಅವನು ಸ್ನಾನ ಮಾಡಿಸಿ ಎಲ್ಲ ಮಲಗಿಸಿದಾಗ ಜೋರು ನಿದ್ದೆ ಬಂದಿರುತ್ತಲ್ವ, ಆ ಟೈಮ್ನಲ್ಲಿ ನಾನು ಅವನಿಗೆ ಐಬ್ರೋದಲ್ಲಿ ಐಬ್ರೋ ಪೆನ್ಸಿಲ್ನಲ್ಲಿ ಐಬ್ರೋನ ಬರ್ಕೊಂಡೆ. ಹಾಗೆ ಐಬ್ರೋ ಪೆನ್ಸಿಲ್ನಲ್ಲೇ ಸ್ವಲ್ಪ ಕಾ ಕಾಡ್ಗೆ ಹಚ್ಚಿದ್ದೀನಿ ಕಣ್ಣಿನ ಮೇಲ್ಗಡೆ. ಹಾಗೆ ಹಣೆಗೆ ಲಾಲ್ ಗಂಧ, ಕಲರ್ ಕಲರ್ ಲಾಲ್ ಗಂಧ ಬರುತ್ತಲ್ಲ, ಆ ಲಾಲ್ ಗಂಧದಲ್ಲಿ ಅವನಿಗೆ ಹಣೆಗೆ ನಾಮ ಹಾಕಿದ್ದೀನಿ. ಹಾಗೆ ಕಣ್ಣಿನ ಪಕ್ಕದಲ್ಲಿ ಟಿಮಿಗಳನ್ನು ಇಟ್ಟಿದ್ದೀನಿ. ಹಾಗೆ ಅವನಿಗೆ ಕೂದಲು ಕೂಡ ಸ್ವಲ್ಪ ಉದ್ದಕ್ಕಿದೆ, ಅದಕ್ಕೋಸ್ಕರ ಅವನಿಗೊಂದು ಜುಟ್ಟಿ ಕಟ್ಟಿಬಿಟ್ಟು ಅದಕ್ಕೆ ನವಿಲ್ಗಿರಿ ಹಾಕಿ ಅದಕ್ಕೆ ಒಂದು ಮಣಿ ಸರ ಬರುತ್ತೆ, ಮಣಿ ಸರದಲ್ಲಿ ಅವನಿಗೆ ಅದನ್ನು ಸುತ್ತಿದ್ದೀನಿ ಆ ಮಣಿ ಸರ. ಹಾಗೆ ಕೈ ಕೂಡ ಅದು ದೊಡ್ಡ ದೊಡ್ಡದು ಹೂವಿನ ಟೈಪ್ನಲ್ಲಿ ಒಂದು ರಾಖಿ ಬರುತ್ತಲ್ವ, ಆ ರಾಖಿನ ಕಟ್ಟಿದ್ದೀನಿ. ಹಾಗೆ ಕೈಯಲ್ಲೊಂದು ಕೊಳಲು, ಪಕ್ಕದಲ್ಲೇ ಒಂದು ಮಡಕಿನಲ್ಲಿ ಸ್ವಲ್ಪ ಕಾಟನ್ನ ಹಾಕಿ ಇಟ್ಟಿದ್ದೀನಿ. ಹಾಗೆ ಶ್ರೀಕೃಷ್ಣ ತುಪ್ಪ ಇದೆಯಲ್ಲ, ಅವ್ರದ್ದು ಒಂದು ಕಾಂಪಿಟೇಷನ್ ಇತ್ತು, ಅದರಲ್ಲಿ ಕೂಡ ಭಾಗವಹಿಸಲಿ ನನ್ನ ಮಗ ಅಂತ ಹೇಳಿಬಿಟ್ಟು ಅವ್ರ ತುಪ್ಪನ ಇಟ್ಬಿಟ್ಟು ಅದ್ರದ್ದು ಫೋಟೋ ತೆಗೆದು ಅವ್ರಿಗೆ ಕಳಿಸಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಎರಡು ಪೇಜ್ಗೆ ಫೋಟೋಸ್ನ ಕಳಿಸಿದ್ದೀನಿ. ನಿಮ್ಮ ಮನೇಲಿ ಕೂಡ ಯಾವುದಾದ್ರೂ ಮಕ್ಕಳಿದ್ರೆ ನಾನು ಹೇಳುವಂತಹ ಪೇಜ್ಗೆ ನೀವು ಆ ಫೋಟೋನ ಕಳಿಸ್ಬಿಟ್ಟು ಕಾಂಪಿಟೇಷನ್ನಲ್ಲಿ ಭಾಗವಹಿಸ್ಬೋದು. ಇದಕ್ಕೆ ಕೃಷ್ಣನ ಫೋಟೋನೇ ಬೇಕು ಅಂತ ಏನೂ ಇಲ್ಲ, ಯಾವುದೇ ಫೋಟೋ ಕಳಿಸಿದ್ರು ಕೂಡ ನಡೀತದೆ. ನಾನು ಕೂಡ ಅವೆರಡು ಪೇಜಿಗೆ ನನ್ನ ಮಗನ ಫೋಟೋನ ಹಾಕಿದ್ದೀನಿ. ಆ ಪೇಜ್ ಯಾವುದು ಅಂದರೆ ಟ್ವಿಂಕಲ್ ಸ್ಟಾರ್ ಕಂಟೆಸ್ಟ್ ಅಂತ ಒಂದು, ಮತ್ತೊಂದು ಬಂದುಬಿಟ್ಟು ಬೇಬಿ ಕಿಡ್ಸ್ ಸ್ಟೇಜ್ ಅಂತ. ಇವೆರಡು ಕೂಡ ನೀವು ಫೋಟೋನ ಹಾಕ್ಬೋದು. ನನ್ನ ಮಗ ಅಂತೂ ತುಂಬಾ ತಂಟೆ ಮಾಡ್ತಿದ್ದ, ಯಾವುದೇ ರೀತಿಯಲ್ಲಿ ತಲೆ ಮೇಲಾಗಲಿ ಕೈಯಲ್ಲಿ ಏನೂ ಇಟ್ಕೊಳ್ಳೋದಕ್ಕೆ ಕೇಳ್ತಿರ್ಲಿಲ್ಲ. ನನ್ನ ಮಗಂಗೆ ಇವಾಗ ಹನ್ನೊಂದು ತಿಂಗಳು, ಏನು ಕೊಟ್ಟರು ಕಿತ್ತಾಕೋದು, ಎಲ್ಲ ಬಾಯಿಗೆ ಹಾಕ್ಕೊಳ್ಳೋದೇ ಮಾಡ್ಕೊಳ್ತಾ ಇದ್ದ. ಹಾಗೆಯೇ ಇವಾಗ ಒಂದು ಪೇಟ ಬರ್ತಾ ಇದೆ ಅಲ್ವಾ, ಇವನ್ ತಲೆ ಹಾಕಿರುವಂತಹ ಪೇಟನ, ಇದನ್ನು ನಾನೇ ಸ್ವತಃ ಮನೇಲಿ ಮಾಡಿರೋ ಅಂಥದ್ದು. ಹಾಗೆ ಇವತ್ತಿನ ವಿಡಿಯೋ ಹೇಗನ್ನಿಸ್ತು, ನನ್ನ ಮಗಂಗೆ ರೆಡಿ ಮಾಡಿರೋದು ಹೇಗಿದೆ, ಹಾಗೆ ಪೇಟ ಹೇಗಿದೆ ಅನ್ನೋದನ್ನು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching. ನೀವು ನಿಮ್ಮ ಮಕ್ಕಳಿಗೆ ಹೇಗೆ ರೆಡಿ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thanks for watching. Love you all. ಮತ್ತೆ ಸಿಗೋಣ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ. ಬಾಯ್ ಬಾಯ್.